ಅಳು ಬಂದರು ಅಳಬಾರದು ಮನಸ್ಸೇ ತಡೆದು, ಪ್ರತಿ ಪ್ರೀತಿಗೂ ಗೆಲುವಾಗದು ನಿಜವೇ ಇದು ಇದು. ಯಾರನು ದೂಡಲಿ ನನ್ನದೇ ತಪ್ಪಿರುವಾಗ, ನೋಡುತ್ತಾ ನಿಲ್ಲಲಿ ಹೇಗೆ ಈಗ. ಮರೆಯುವುದು ನಿನ್ನ ಮರೆಯುವುದು ಈ ಜನುಮದಲ್ಲೂ ಇದು ಸಾಧ್ಯನಾ? ಸಿಗದವರ ಹಿತ ಬಯಸುವುದೇ ಶುಭ ಅರಸುವುದೇ ನಿಜ ಪ್ರೀತಿನ. ಯಾಕೆ ಮಾಡಿಕೊಂಡೆನಾ ಇಂಥದೊಂದು ಆತ್ಮವಂಚನೆ, ನನ್ನ ಸ್ವಪ್ನ ಲೋಕಕ್ಕೆ ನಾನೇ ಬೆಂಕಿ ಹಚ್ಚಿ ಕುಂತೆನೆ. ಬರಿ ಮರಳಲ್ಲಿ ಗೀಚಿದ ಹೆಸರ ಅಲೆ ಅಲಿಸಿದೆ ಒಮ್ಮೆಲೆ ಈಗ, ಅಸಹಾಯಕ ವೀಕ್ಷಕ ನಾನು ಏನು ಮಾಡಲಿ. ಇನ್ನು ಮುಂದೆ ಭೇಟಿಗೆ ಇಲ್ಲ ಒಂದೇ ಒಂದು ಕಾರಣ, ಮಾತು ಬಂದು ಮೂಕನೇ ಆಗಿ ಹೋದೆ ಯಾಕೆ ಈ ದಿನ. ಬಲು ಸನಿಹದ ಸ್ನೇಹಿತೆ ನೀನು ಬಲು ದೂರಕ್ಕೆ ಸಾಗುವೇನು, ನೀನಿರದಿರೆ ಬದುಕುವೆ ನಾನು ಏನು ಮಾಡಲಿ. ಮರೆಯುವುದು ನಿನ್ನ ಮರೆಯುವುದು ಈ ಜನುಮದಲ್ಲೂ ಇದು ಸಾಧ್ಯನಾ? ಸಿಗದವರ ಹಿತ ಬಯಸುವುದೇ ಶುಭ ಅರಸುವುದೇ ನಿಜ ಪ್ರೀತಿನ.